ಯಾರ್ಯಾರು ಅನರ್ಹ ಬಿ ಪಿ ಎಲ್ ಕಾರ್ಡುದಾರರಿದ್ದಾರೆ, ಆ ಬಿ ಪಿ ಎಲ್ ಕಾರ್ಡ್ ಕಾರ್ಡ್ಗಳು ರದ್ದಾಗತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗಿತ್ತು. ಅನರ್ಹರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗೋದಿಲ್ಲ, ಅದನ್ನು ಎ ಪಿ ಎಲ್ಗೆ ಶಿಫ್ಟ್ ಮಾಡಲಾಗತ್ತೆ ಅಂತ ಈ ವಿಚಾರವನ್ನು ಸರ್ಕಾರ ಈಗಾಗಲೇ ಸ್ಪಷ್ಟಪಡಿಸಿದೆ. ಬಿ ಪಿ ಎಲ್ ಕಾರ್ಡ್ಗಳ ಪರಿಷ್ಕರಣೆ ಮಾಡುವಂಥದ್ದು ಅನಿವಾರ್ಯ ಅಂತ ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಕರ್ನಾಟಕದಲ್ಲೇ ಅತಿ ಹೆಚ್ಚಿದಾವೆ. ದಕ್ಷಿಣ ಭಾರತದಲ್ಲಿ ನಮ್ಮಲ್ಲೇ ಹೆಚ್ಚು ಕಾರ್ಡ್ಗಳಿದ್ದಾವೆ. ಇಡೀ ದಕ್ಷಿಣ ಭಾರತದಲ್ಲೇ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾರ್ಡ್ಗಳಿದ್ದಾವೆ. ಹೀಗಾಗಿ ಅನರ್ಹರು ಒಂದು ವೇಳೆ ಏನಾದರೂ ಬಿ ಪಿ ಎಲ್ನಲ್ಲಿ ಇರುವಂಥದ್ದು ಕಂಡು ಬಂದಿದ್ದೇ ಆದರೆ ನಾವು ಕಾರ್ಡ್ ರದ್ದು ಮಾಡೋದಿಲ್ಲ, ಅದನ್ನು ಎ ಪಿ ಎಲ್ಗೆ ಪರಿವರ್ತಿಸಲಾಗುತ್ತೆ. ಅಪ್ಪಿತಪ್ಪಿ ಅರ್ಹರು ಏನಾದರೂ ಎ ಪಿ ಎಲ್ಗೆ ಹೋದರೆ ಅವರು ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಅರ್ಜಿ ಸಲ್ಲಿಸಬಹುದು ಅಂತ ಸಚಿವರು ಮಾಹಿತಿ ಕೊಟ್ಟಿದ್ದಾರೆ.
B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು, ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡುವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಅರ್ಜಿ ಹಾಕಿದ್ರೆ ತಕ್ಷಣ ಮತ್ತೆ ಅವ್ರನ್ನ ಬಿ ಪಿ ಎಲ್ಲಲ್ಲಿ ಉಳಿಸಿ ಅವ್ರಿಗೆ ದವಸ ಧಾನ್ಯಗಳನ್ನು ಕೊಡೋದನ್ನು ಮಾಡ್ತೀವಿ, ಚಾಲೂ ಮಾಡ್ತೀವಿ. B P L card ಇಡೀ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಕಾರ್ಡ್ಸ್ ಇರೋದು ಸ್ಟೇಟು ಕರ್ನಾಟಕ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಇದೆ. ಆದ್ದರಿಂದ ಪರಿಷ್ಕರಣೆ ಮಾಡಲೇಬೇಕು, ಅನಿವಾರ್ಯ. ಮಾಡುವಾಗ ಅನರ್ಹರು ಯಾರಿದ್ದಾರೆ ಬಿ ಪಿ ಎಲ್ಲಲ್ಲಿ ಅವ್ರನ್ನ ಎ ಪಿ ಎಲ್ಗೆ ತಗೊಂಡೋಗ್ತೀವಿ, ಅವ್ರ ಕಾರ್ಡ್ ರದ್ದು ಮಾಡೋದಿಲ್ಲ, ಎ ಪಿ ಎಲ್ನಲ್ಲಿ ಇಡ್ತೀವಿ. ಒಂದು ವೇಳೆ ಇದು ಮಾಡುವಂಥ ಕಾಲದಲ್ಲಿ ಯಾರಾದರೂ ಬಿ ಪಿ ಎಲ್ ಅಪ್ಪಿ ತಪ್ಪಿ ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ.
ಇನ್ನು ರಾಜ್ಯದಲ್ಲಿ ಅಕ್ರಮ ಬಿ ಪಿ ಎಲ್ ಕಾರ್ಡ್ಗಳು ಪತ್ತೆಯಾಗಿದೆ ಅನ್ನುವಂತಹ ಮಾತುಗಳು ಕೇಳಿಬಂದಿತ್ತು. ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರು ಯಾರ್ಯಾರು ಆಗಿದ್ದಾರೆ ಅವರ ಬಳಿಯೂ ಕೂಡ ಬಿ ಪಿ ಎಲ್ ಕಾರ್ಡ್ಗಳು ಇರುವಂಥದ್ದು ಪತ್ತೆಯಾಗಿತ್ತು. ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ಜನರ ಬಳಿಯಲ್ಲಿ ಕಾನೂನು ಬಾಹಿರವಾಗಿ ಬಿ ಪಿ ಎಲ್ ಕಾರ್ಡ್ಗಳು ಪತ್ತೆಯಾಗಿದ್ದಾವೆ. ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ವಹಿವಾಟು ನಡೆಸುವಂತಹ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಜನರ ಬಳಿ ಬಿ ಪಿ ಎಲ್ ಕಾರ್ಡ್ ಇರುವಂಥದ್ದು ಗೊತ್ತಾಗ್ತಾ ಇದೆ. ಮೃತಪಟ್ಟವರು ಯಾರ್ಯಾರು, ಕೆಲವರು ಸತ್ತಿರುವಂಥವರೇನಿದ್ದಾರೆ ಅವರ ಹೆಸರು ನಕಲಿ ಕಾರ್ಡ್ಗಳನ್ನು ಬಳಕೆ ಮಾಡಿ ಪಡಿತರವನ್ನು ಪಡಿತಾ ಇರುವಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಹೀಗಾಗಿ ಇದನ್ನು ಈಗ ಬಿ ಪಿ ಎಲ್ಗೆ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಪರಿವರ್ತನೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದೀನಿ ಅಂತ ಹೇಳ್ತಾ ಇದೆ.
ಇನ್ನು ಕೆಲವು ಅನುಮಾನಾಸ್ಪದ ಕಾರ್ಡ್ಗಳು ಕೂಡ ಕಂಡು ಬರ್ತಾ ಇದೆ. ಇ ಕೆ ವೈ ಸಿ ಮಾಡಿಸದೇ ಇರುವವರ ಸಂಖ್ಯೆ ಆರು ಲಕ್ಷ ಹದಿನಾರು ಸಾವಿರದ ನೂರ ತೊಂಬತ್ತಾರಿದೆ. ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಅಧಿಕ ಆದಾಯ ಹೊಂದಿರೋರು ಕೂಡ ಐದು ಸಾವಿರದ ಐದು ಲಕ್ಷ ಹದಿಮೂರು ಸಾವಿರದ ಆರುನೂರ ಹದಿಮೂರು ಜನ ಇದ್ದಾರೆ. ಹೀಗಾಗಿ ಈಗ ರಾಜ್ಯ ಸರ್ಕಾರ ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ರೈತರ ಸಾಲ ಮನ್ನಾ ಬೇಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಪರಿಹಾರದ ಪರಿಹಾರದ ಮೊತ್ತ ಏನಿದೆ ಅದನ್ನು ಈವರೆಗೂ ಕೊಟ್ಟಿಲ್ಲ. ಪ್ರವಾಹದ ಪರಿಹಾರ ಮೊತ್ತವನ್ನು ಕೊಡಲಿಲ್ಲ. ನಾವು ಕೋರ್ಟ್ಗೆ ಹೋಗಿ ಅದನ್ನು ಪಡ್ಕೊಂಡ್ವಿ. ಬಿ ಪಿ ಎಲ್ ಕಾರ್ಡ್ನಲ್ಲಿ ಅರ್ಹರು ಬಿಟ್ಟು ಹೋದರೆ ಅಂಥವರನ್ನ ಸೇರಿಸಬೇಕು, ಅನರ್ಹರು ಇದ್ದರೆ ಅವರನ್ನ ಹೊರಹಾಕಬೇಕು ಅಂತ ಕಲಬುರಗಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ.
ಅರ್ಹರು ಯಾರನ್ನು ತೆಗಿಬಾರದು, ಅನರ್ಹರಿಗೆ ತೆಗೆದಾಕ್ಬೇಕು. ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನು ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
B P L holder sir.
ಅದಕ್ಕೆ ಅರ್ಹರು ಯಾರನ್ನು ತೆಗಿಬಾರದು.